ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಈ ದಾರಿಯಿಂದಾಗಿ ಹೋಗುವಾಗ ವ್ಲಾಗ್ ಮಾಡಿದ ನಾನು ತುಂಬ ದಿವಸ ಆಯ್ತಲ್ಲ. ಹಾಗೆಯೇ ಇವತ್ತು ನಾನು ಉಷಕ್ಕನವರ ಮನೆಗೆ ಹೋಗ್ತಾ ಇದ್ದೇನೆ ಆಯಿತಾ. ಅಲ್ಲಿ ಇವತ್ತು ಕಲ್ಲುರ್ಟಿ ಅತ್ತೆಗೆ ಅಗೇಲಿದೆ. ಹಾಗಾಗಿ ಏನಾದರೂ ತೆಂಗಿನಕಾಯಿ ಏನಾದರೂ ಹೆರೆದು ಕೊಡಲಿಕ್ಕಿದ್ದರೆ ಹೆರೆದು ಕೊಡುವ ಅಂತ ಹೋಗ್ತಾ ಇದ್ದೇನೆ. ಸುಮ್ಮನೆ ಹೋಗಿ ಬರುವ ಅಂತ ಹೋಗ್ತಾ ಇದ್ದೇನೆ. ಈಗ ಮಧ್ಯಾಹ್ನ 3 ಗಂಟೆ ಆಗಿದೆ. ಹೋಗಿ ಮತ್ತೆ ಬಂದು ಮತ್ತೆ ಪುನಃ ಸ್ನಾನ ಎಲ್ಲ ಮಾಡಿ ರಾತ್ರಿ ಊಟಕ್ಕೆ ಹೋಗುವ ಅಂತ. ಹಾಗೆ ಈಗ ಒಮ್ಮೆ ಹೋಗಿ ಬರುವ ಅಂತ ಹೋಗ್ತಾ ಇದ್ದೇನೆ. ಈ ಜಾಗದಲ್ಲಿ ಓಡಾಡೋದಂದರೆ ನನಗಂತೂ ತುಂಬಾ ಇಷ್ಟ. ಇಲ್ಲಿಗೆ ಬಂದರೆ ಪ್ರಪಂಚನೇ ಮರ್ತೋಗ್ತದೆ. ಯಾಕಂದರೆ ಎಲ್ಲಿ ಯಾವ ಕಡೆ ಸುತ್ತ ತಿರುಗಿದ್ರೂ ಅಷ್ಟೇ ಬರೀ ಹಕ್ಕಿಗಳ ಚಿಲಿಪಿಲಿ ಕೇಳಿಸ್ತಾ ಇರ್ತದೆ. ಚಿಕ್ಕ ಚಿಕ್ಕ ಹಾವುಗಳು ಬಿಟ್ಟರೆ ಕ್ಲೀನಾಗಿರುವಂತಹ ಜಾಗ ಅಂತ ಹೇಳ್ಬೋದು. ಈಗ ನಾನು ಇಲ್ಲಿ ಉಷಕ್ಕನವರ ಮನೆಗೆ ಬಂದಾಯಿತು. ನೋಡಿ, ಅವರ ಮನೆ ಮುಂದೆ ನಮ್ಮನ್ನು ಸ್ವಾಗತ ಮಾಡುವಂತಹ ಈ ಗಿಡಗಳು ನನಗಂತೂ ತುಂಬಾ ಇಷ್ಟ. ಪ್ರತಿ ಈ ಯಾವ ತಿಂಗಳಲ್ಲಿ ನೋಡಿದರೂ ಅಷ್ಟು ಇದರಲ್ಲಿ ಹೂ ಬಿಡ್ತಾನೆ ಇರ್ತದೆ. ಆದರೆ ನಾನು ಬಂದು ನೆಟ್ಟು ಎಲ್ಲ ಆಯಿತು, ಆದರೆ ನನಗೆ ಒಂದು ಬದುಕಿಸಲಿಕ್ಕೂ ಆಗಲೇ ಇಲ್ಲ. ನಾನು ಅಲ್ಲಿಗೆ ಹೋಗಿದ್ದಾಯಿತು, ಆದರೆ ನನಗೆ ಅಲ್ಲಿ ಹೋದ ನಂತರ ವಿಡಿಯೋ ಮಾಡೋ ವಿಷಯವೇ ಮರ್ತೋಗಿದ್ದೆ. ಈಗ ಎಲ್ಲ ಆಗಿ ಅವರೆಲ್ಲ ಅಗೆಲೆಲ್ಲ ಬಡಿಸಿದ್ದೆಲ್ಲ ಆಯಿತು. ಈಗ ಊಟ ಮಾಡುವಂಥ ಟೈಮ್ ಆಯಿತಾ. ಆ ಟೈಮಲ್ಲಿ ಪುನಃ ನನಗೆ ವಿಡಿಯೋ ಮಾಡೋ ನೆನಪಾಯಿತು. ಅಷ್ಟೊತ್ತಿಗೆ ನಾನು ಮರ್ತೇ ಹೋಗಿದ್ದೆ ವಿಡಿಯೋ ಮಾಡೋದಕ್ಕೆ ಅಂತ ಬಂದಿರುವಂತಹ ಉದ್ದೇಶವನ್ನೇ. ಈಗೆಲ್ಲ ಸೇರಿದ್ದೇವೆ ಇಲ್ಲಿ. ಎಲ್ಲ ಕೈ ಮುಗಿದೆಲ್ಲ ಆದ ನಂತರ ಇಲ್ಲ ಕೂತ್ಕೊಂಡು ಹೆಂಗಸರೆಲ್ಲ ಮಾತಾಡ್ತಾ ಇದ್ದೇವೆ ಇಲ್ಲಿ. ಈಗ ಊಟಕ್ಕೆ ಕೂತಿರುವಂತಹ ಟೈಮು. ಇನ್ನು ಇವರೆಲ್ಲ ಬಡಿಸ್ತಾ ಇದ್ದಾರೆ, ನಾವು ಊಟಕ್ಕೆ ಕೂತಿದ್ದೇವೆ. ಇನ್ನು ಈ ವಿಡಿಯೋ ಮಾಡಿ ಆಗಲೇ ಒಂದು ತಿಂಗಳ ಮೇಲೇ ಆಗೋಯ್ತು. ನಾನೀಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಕೆಲವರಿಗೆ ಇಲ್ಲಿ ಎಕ್ಸಾಮ್ ಇದ್ದಿದ್ದರಿಂದಾಗಿ ಮೊದಲೇ ಊಟ ಮಾಡಿದರು ರೋಹನೆಲ್ಲ. ನಾವೆಲ್ಲ ಇಲ್ಲಿ ಊಟಕ್ಕೆ ಕೂತಿದ್ದೇವೆ. ಇನ್ನು ಅಕ್ಕೋತಿಗೆ ಅಲ್ಲೇ ಉಳ್ಕೊಳ್ಳುವವರಿದ್ದರು, ಹಾಗಾಗಿ ಅವರು ಇಲ್ಲಿ ನಮಗೆ ಬಡಿಸ್ತಾ ಇದ್ದಾರೆ. ನಾವು ಊಟ ಮಾಡಿ ಬೇಗ ಬರುವವರಿದ್ದೆವು, ಹಾಗಾಗಿ ಫಸ್ಟ್ ನಾವೇ ಕೂತ್ಕೊಂಡೆವು. ಒಂದು ಕಡೆ ಗಂಡಸರು, ಒಂದು ಕಡೆ ಹೀಗೆ ಮಕ್ಕಳು ಮತ್ತು ಹೆಂಗಸರು ಕೂತ್ಕೊಂಡೆವು. ಇನ್ನು ಇದು ದಿಢೀರ್ ಭೂತ ಆಗಿತ್ತು. ಸಡನ್ನಾಗಿ ಅಗೆಲಾಕೋದು ಅಂತ ಅವರು ಡಿಸೈಡ್ ಮಾಡಿದ್ರು, ಹಾಗಾಗಿ ಹೋಗಿದ್ದೆವು. ಕೋಳಿ ರೊಟ್ಟಿ ಎಲ್ಲ, ಕೋಳಿಯಲ್ಲೆಲ್ಲ ವೆರೈಟಿ ವೆರೈಟಿ ಇತ್ತು. ಈಗ ಊಟ ಎಲ್ಲ ಮಾಡಿದ್ದೆಲ್ಲ ಆಯಿತು. ಈಗ ಹೊರಡುವಂತಹ ಟೈಮು. ಅವರವರು ಅವರವರ ಮನೆಗೆ ಹೊರಡ್ತಾ ಇದ್ದೇವೆ. ಹೊರಡುವಾಗಲೂ ಅಷ್ಟೇ ಅಲ್ಲ, ಸ್ವಲ್ಪ ಮಾತುಕತೆ ಇದ್ದೇ ಇರ್ತದಲ್ಲ. ಹಾಗೆ ಈ ಹೊರಗೆ ಬಂದ ಒಳಗೆ ಕೂತ್ಕೊಂಡು ಸ್ವಲ್ಪ ಮಾತು, ಹೊರಗೆ ಬಂದ ನಂತರ ಸ್ವಲ್ಪ ಮಾತು ಎಲ್ಲ ಆಯಿತು. ನೋಡಿ, ಅವರ ಮನೆಗೆ ತಂದಿರುವಂತಹ ಹೊಸ ನಾಯಿ ಮರಿ ಚಾರ್ಲಿ ಅಂತ, ತುಂಬಾ ಫ್ರೆಂಡ್ಲಿಯಾಗಿರ್ತದೆ. ಇನ್ನೊಂದು ಮರಿ ಕೂಡ ಇದೆ, ಬ್ಲ್ಯಾಕಿ ಅಂತ.
ಚಾರ್ಲಿ.
ಚಾರ್ಲಿ.
ಉಷಕ್ಕನ ಬಾರಿ ಮುದ್ದು ಮರಿ, ಮುದ್ದು ನಾಯಿ ಮರಿ ಅಂತ ಹೇಳ್ಬೋದು. ಹೇಳಿದಾಗೆ ಕೇಳ್ತದೆ ಆಯಿತಾ. ನಾವು ಹೇಳಿಕೊಟ್ಟ ಹಾಗೆ ಅಲ್ಲ, ಮತ್ತೆ ನಾಯಿಗಳೆಲ್ಲ ಇರುವಂಥದ್ದಲ್ವ, ಹಾಗಾಗಿ ಇಲ್ಲಿ ಈ ನಾಯಿ ಮರಿ ಅಂತ ಅವ್ರು ಹೇಳಿದಾಗೆ ಕೇಳ್ತದೆ. ಇನ್ನು ನೆಕ್ಸ್ಟ್ ಡೇ ನಮ್ಮನೆಯಲ್ಲಿ ನಮ್ಮನೆಯವರು ದ್ರಾಕ್ಷಿ ತಂದಿದ್ದರು. ದ್ರಾಕ್ಷಿದ್ದು ಸ್ವಲ್ಪ ಸಿರಪ್ ಮಾಡಿ ಇಡಬೇಕು ಅಂತ. ಇನ್ನು ಈ ಬಿಸಿಲಿನ ಕಾಲದಲ್ಲಿ ಯಾರಾದರೂ ನೆಂಟರು ಸಡನ್ನಾಗಿ ಬಂದರೆ ಅವರಿಗೆ ಜ್ಯೂಸ್ ಮಾಡಿ ಕೊಡಲಿಕ್ಕೆ ಈ ರೀತಿ ಸಿರಪ್ ಮಾಡಿ ಇಟ್ಟರೆ ತುಂಬಾ ಸುಲಭ ಆಗ್ತದೆ. ಲಾಸ್ಟ್ ಇಯರ್ ನಾನೊಂದು ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದೆ, ದ್ರಾಕ್ಷಿಯಲ್ಲಿ, ಈ ಕಪ್ಪು ದ್ರಾಕ್ಷಿಯಲ್ಲಿ ಯಾವ ರೀತಿ ಸಿರಪ್ನ ಮಾಡಿಟ್ಕೊಂಡು ಜ್ಯೂಸ್ ಮಾಡಿ ಕುಡಿಬೋದು ಅಂತ ಇನ್ಸ್ಟೆಂಟಾಗಿ. ಹಾಗೆಯೇ ಈ ಬಾರಿ ಕೂಡ ನಾವು ಮಾಡ್ತಾ ಇದ್ದೇವೆ. ಇದು ಒಂದು ಬುಟ್ಟಿ ತಂದಿದ್ದರು ನಮ್ಮನೆಯವರು. ಅದರಲ್ಲಿ ಎಷ್ಟು ರೂಪಾಯಿ ಮರ್ತೋದೆ ನಾನೀಗ, 150 ರೂಪಾಯಿ 100 ರೂಪಾಯಿ ಏನೋ. ಎಲ್ಲ ರೆಡಿ. ಲಾಸ್ಟ್ ಟೈಮ್ ನಾನು ದ್ರಾಕ್ಷಿಯನ್ನೆಲ್ಲ ತೊಳೆದು ಯಾವ ರೀತಿ ಇದು ಯಾವ ರೀತಿ ಅದರ ಸ್ವಲ್ಪ ಅದರಲ್ಲಿ ಇದು ತೇವಾಂಶ ಇರೋದಾಗೆ ಮಾಡಬೇಕು ಅಂತೆಲ್ಲ ಒಂದು ವೀಡಿಯೋ ಮಾಡಿದ್ದೆ. ಬೇಕಿದ್ದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಇಲ್ಲಿ ಪೂರ್ತಿ ವೀಡಿಯೋನ ನಾನು ತೋರಿಸ್ತಾ ಇಲ್ಲ ನಿಮ್ಮೊಟ್ಟಿಗೆ. ನಾನು ಲಾಸ್ಟ್ ಟೈಮು ಫುಲ್ಲು ದ್ರಾಕ್ಷಿಗೆ ಹಾಗೆಯೇ ಸಕ್ಕರೆ ಹಾಕಿ ಬಿಸಿಲಲ್ಲಿ ಇಟ್ಟಿದ್ದೆ. ಆದರೆ ಈ ಬಾರಿ ನಾನು ದ್ರಾಕ್ಷಿಯ ರಸವನ್ನು ತೆಗೆದು ಅದಾದ ನಂತರ ಇದಕ್ಕೆ ಸಕ್ಕರೆ ಬೆರೆಸಿ ಮಾಡ್ತಾಯಿದ್ದೇನೆ. ಇದು ಸುಲಭ ಅಂತ ಹೇಳ್ಬೋದು. ಅದಾದರೆ ನಾವು ದ್ರಾಕ್ಷಿಯೊಟ್ಟಿಗೆ ಸಕ್ಕರೆಯನ್ನು ಹಾಕಿ ಬಿಸಿಲಲ್ಲಿ ಒಣಗಿಸಿದ ನಂತರ ಅದನ್ನು ನಾವು ಅದರ ರಸವನ್ನು ಹಿಂಡಿ ತೆಗೆಯುವಂಥದ್ದು. ಆದರೆ ಇಲ್ಲಿ ಮೊದಲೇ ನಾನು ರಸವನ್ನು ಹಿಂಡಿ ತೆಗೆದು ಅದಕ್ಕೀಗ ಸಕ್ಕರೆಯನ್ನು ಹಾಕಿ ಇಟ್ಟಿದ್ದೆ. ನೋಡಿ ಎಷ್ಟು ನಿಧಾನವಾಗಿ ಅದು ಏನು ಮಿಕ್ಸ್ ಆಗ್ತಾ ಇದೆ ಇದರೊಟ್ಟಿಗೆ, ಯಾವುದರೊಟ್ಟಿಗೆ, ರಸದೊಟ್ಟಿಗೆ. ಆದರೆ ಇದನ್ನು ನಾವು ಬಿಸಿಲಿನಲ್ಲಿ ಇನ್ನು ಇಟ್ಟು ಪಾಕ ಬರುವಂತೆ ಮಾಡುವಂಥದ್ದು. ಇದನ್ನೇನು ಬಿಸಿ ಮಾಡುವಂತಹ ಅಗತ್ಯ ಇಲ್ಲ. ಇನ್ನು ಸ್ವಲ್ಪನೂ ಬಿಸಿಲಿನ ವಾಸನೆ ಅಂತೂ ಬರೋದೇ ಇಲ್ಲ. ನೀವು ಅಂಗಡಿಯಿಂದ ತೆಗೊಂಡು ಬಂದಿರುವಂತಹ ಇದು ದ್ರಾಕ್ಷಿ ರಸ ಇರ್ತದಲ್ಲ, ಸೇಮ್ ಅದೇ ಥರ ಇರ್ತದೆ. ಇನ್ನು ಅದಕ್ಕಿಂತಲೂ ಒಂದು ಪಟ್ಟು ಜಾಸ್ತಿ ಅಂತ ಹೇಳ್ಬೋದು. ಒಳ್ಳೆಯ ಇದು ಜೇನಿನ ಹನಿ ಇರ್ತದಲ್ಲ, ಜೇನಿನ ಸ್ಮೆಲ್ ಯಾವ ರೀತಿ ಇರ್ತದೋ ಸೇಮ್ ಅದೇ ರೀತಿ ಇರ್ತದೆ ಇದರದ್ದು ಜ್ಯೂಸ್. ನೋಡಿ ಈ ರೀತಿ ನಾನು ಅದಕ್ಕೆ ಬಟ್ಟೆಯನ್ನು ಮೇಲೆ ಸುತ್ತಿ ಬಿಸಿಲಿಗೆ ಒಣಗಲಿಕ್ಕೆ ಇಟ್ಟಿದ್ದೆ. 3-4 ದಿವಸ ಇಟ್ಟಿದ್ದೆ, ಒಳ್ಳೆ ಪಾಕ ಬಂದಿತ್ತು ನೋಡಿ ಈ ರೀತಿ. ಇನ್ನಿದನ್ನು ಬಾಟ್ಲಲ್ಲಿ ತುಂಬಿಸಿಟ್ಟರೆ ಆಯಿತು. ತಕ್ಷಣಕ್ಕೆ ಯಾರು ಬಂದರೂ ಅಷ್ಟೇ ನಾವು ಜ್ಯೂಸ್ ಮಾಡಿ ಕೊಡ್ಬೋದು. ಇನ್ನು ಫ್ರಿಜ್ಜಲ್ಲಿ ಇಡಬೇಕು ಅನ್ನುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆಯೇ ಅದು ಗಾಜಿನ ಬಾಟಲ್ ಇರ್ತದಲ್ಲ, ಅದರಲ್ಲಿ ತುಂಬಿಸಿ ನಾವು ಇದನ್ನು ಇಟ್ಕೊಂಡ್ರೆ ಆಯಿತು. ಇನ್ನು ಅದಕ್ಕೆ ಸ್ವಲ್ಪನೂ ನೀರೆಲ್ಲ ತಾಕದಂತೆ ನೋಡಿಕೊಂಡ್ರೆ ಆಯಿತು. ನೋಡಿ ಇಷ್ಟು ಗಟ್ಟಿಯಾಗಿ ಬಂದಿದೆ. ಇದನ್ನು ಬ್ರೆಡ್ಡಿಗೆ ಬೇಕಿದ್ದರೆ ಜಾಮಾಗಿಯೂ ತಿನ್ಬೋದು. ಬ್ರೆಡ್ಡು ಚಪಾತಿಗೆಲ್ಲ ಮಕ್ಕಳಿಗೆ ತುಂಬಾ ಇಷ್ಟ ಆಗ್ತದೆ. ಯಾಕಂದರೆ ಸಿಹಿ ಹುಳಿ ಎರಡೇ ಇರ್ತದಲ್ಲ, ಹಾಗಾಗಿ ಒಳ್ಳೆ ಕಲರ್ ಕೂಡ ಕೊಡ್ತದೆ ಇದು. ಇನ್ನು ನಾನು ಇದು ಒಂದು 3-4 ತಿಂಗಳ ಅಷ್ಟು ನನಗೆ ಇದು ಸಾಕಾಗ್ತದೆ. ಅಂದರೆ ನೆಂಟರೆಲ್ಲ ಬಂದಾಗೆ ಮನೆಗೆ, ನೆಂಟರು ಯಾರಾದರೂ ಬರ್ತಾರಲ್ಲ ಅಕ್ಕಪಕ್ಕದವರು ಹಾಗೆ ಹೀಗೆ ಅಂತ, ಯಾರು ಬಂದರು ನಮ್ಮ ಊರಿನವರೆಲ್ಲ ಯಾರಾದರೂ ಅವರಿಗೆಲ್ಲ ಜ್ಯೂಸ್ ಮಾಡಿ ಕೊಡಲಿಕ್ಕಂತೂ ತುಂಬಾ ಸುಲಭ ಆಗ್ತದೆ ಅಂತ ಹೇಳ್ಬೋದು. ನಾವು ಮನೆಯಲ್ಲಿ ಇಲ್ಲದೆ ಇದ್ದಾಗ ಗಂಡಸರು ಅಷ್ಟೇ ಯಾರಿಗಾದರೂ ಬಂದರೆ ಜ್ಯೂಸ್ ಮಾಡಿ ಕೊಡಲಿಕ್ಕೂ ಸುಲಭ ಆಗ್ತದೆ. ಒಟ್ಟಾರೆ ಇದೊಂದು ಇನ್ಸ್ಟೆಂಟ್ ದ್ರಾಕ್ಷಿ ರಸ ಅಂತ ಹೇಳ್ಬೋದು. ನಮ್ಮ ಅಂಗಡಿಯಿಂದ ತೆಕ್ಕೊಂಡು ಬಂದು ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲಿ, ಇನ್ನು ನಿಂಬೆಹಣ್ಣು ಅಷ್ಟೇ, ಎಷ್ಟು ದಿವಸ ಅಂತ ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಅದಕ್ಕಿಂತ ಇದೇ ಸುಲಭ ಅಂತ ನನಗನಿಸ್ತದೆ. ಇದು ಬಿಟ್ಟರೆ ಸೇಮ್ ಇದೇ ಥರ ನಾವು ಕೋಕಮಿದ್ದು ಕೂಡ ಮಾಡ್ಬೋದು. ಆದರೆ ಈಗ ಎಲ್ಲಿ ಸಿಗ್ತದೆ ಅದು, ಪುನರ್ಪುಳಿ ಇರ್ತದಲ್ಲ ಅದು ಸಿಕ್ಕಿದರೆ ನಾವು ಮಾಡಿ ಇಡ್ಬೋದು. ನನಗೆ ಅದಕ್ಕಿಂತಲೂ ಇದು ತುಂಬ ಸುಲಭ ಅಂತ ಅನಿಸಿತು. ತರೋದು ಒಂದು ಎಲ್ಲ ಕ್ಲೀನ್ ಮಾಡಿ ಮಾಡಿದರೆ ಆಯಿತು, ಕಷ್ಟ ಅಂತಲೇ ಅನಿಸೋದಿಲ್ಲ. ಹಾಗೆ ನೋಡಿ ಇಷ್ಟ ಆಯಿತು. ಎಷ್ಟಪ್ಪ ಅದರಲ್ಲಿ ಎಷ್ಟಿತ್ತು ನನಗೆ ಸರಿ ಗೊತ್ತಿಲ್ಲ ಆಯಿತಾ. ಹಾಗೆ ಈಗ ನೋಡಿ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎಷ್ಟು ಸುಲಭ ಅಂತ ಹೇಳಿದರೆ ಮಕ್ಕಳು ಕೂಡ ಇದನ್ನು ಜ್ಯೂಸ್ ಮಾಡಿ ಕುಡಿಬೋದು. ಸ್ವಲ್ಪ ಕೋಲ್ಡಾಗಿದ್ದರೆ ನೀರಂತೂ ತುಂಬಾ ರುಚಿಯಾಗಿರ್ತದೆ, ಯಾವ ಜ್ಯೂಸ್ ಕೂಡ ಅಷ್ಟೇ ಅಲ್ಲ. ಹಾಗಾಗಿ ಇಲ್ಲಿ ಕೋಲ್ಡ್ ವಾಟರ್ನ ನೀರನ್ನು ನಾನು ಹಾಕ್ತಾ ಇದ್ದೇನೆ, ಫ್ರಿಜ್ಜಲ್ಲಿ ಇಟ್ಟಿರುವಂತಹ ನೀರನ್ನು ಹಾಕಿ ಮಾಡ್ತಾ ಇದ್ದೇನೆ. ಬೇಕಿದ್ದರೆ ಐಸ್ ಕ್ಯೂಬ್ಸ್ ಬೇಕಿದ್ದರೂ ನಾವು ಹಾಕ್ಕೊಳ್ಬೋದು. ಇನ್ನು ಎಕ್ಸ್ಟ್ರಾ ಟೇಸ್ಟ್ ಬೇಕಿದ್ದರೆ ನಾವು ಜೀರಿಗೆ ಹುಡಿ ಹಾಕ್ಕೊಳ್ಬೋದು, ಇದಕ್ಕೆ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ಬೋದು, ಏನಾದರೂ ಹಾಕ್ಕೊಳ್ಬೋದು. ಆದರೆ ಇದೇ ಒಳ್ಳೆ ಫ್ಲೇವರ್ ಕೊಡ್ತದೆ ನಿಮಗಂತೂ. ಜೇನು ಹನಿ ಹಾಕಿ ಮಾಡಿರುವಂಥ ಜ್ಯೂಸ್ ಥರ ಅನ್ನಿಸ್ತದೆ ನಿಮಗೆ. ಕಲರು ನೋಡಿ ಎಷ್ಟು ಕಲರ್ ಕೆಂಪಗಿದೆ ಅಂತ. ಹಾಗಾಗಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ.